ನಮಸ್ತೆ. ನಿನ್ನೆ ಒಬ್ಬಳು ಎಸ್ ಎಲ್ ಸಿ ಓದೋ ಹುಡುಗಿ ನನ್ನ ಹತ್ರ ಬಂದಿದ್ದಳು. ಎಸ್ ಎಲ್ ಸಿ ಓದ್ತಾಳಕಿ ಈ ವರ್ಷ. ಮುಖ ಎಲ್ಲ ಸಪ್ಪೆ ಆಗಿತ್ತು ಅವಳದು. ಯಾಕೆ ಯಾಕೆ ಹಿಂಗಿದ್ದೀಯಮ್ಮ, ಭಾಳ ಸಪ್ಪಗಿದ್ದೀಯಲ್ಲ, ಮುಖ ಬಾಡಿಬಿಟ್ಟದಲ್ಲ, ಯಾಕೆ ಸ್ನಾನ ಮಾಡಿ ಇಲ್ಲ ಅಂತ ಕೇಳಿದೆ. ಮಾಡೀನಿ ರೀ ಟೀಚರ್ ಅಂದರು. ಮತ್ತೆ ಯಾಕೆ ಹಿಂಗಿದ್ದೀಯಾ ಟೀಚರೇ? ಚಿಂತೆ ಅಂದರೆ ಏನು ರೀ ಅಂತ ಅಚಾನಕ್ಕಾಗಿ ಪ್ರಶ್ನೆ ಮಾಡಿಬಿಟ್ಲಾಕೆ. ಚಿಂತೆ ಅಂದರೆ ಏನು? ಈ ಸಣ್ಣ ಮಗು ಇದು, ಯಾಕಿಂಥ ಪ್ರಶ್ನೆ ಕೇಳ್ತೀಯ ನೀನು? ಇಲ್ಲರಿ, ನಮ್ಮ ಮನ್ಯಾಗ ನನಗೆ ದಿನ ಬೈತಾರ, ಚಿಂತೆ ಯಾಕೆ ಮಾಡ್ತಿ, ಚಿಂತೆ ಮಾಡಬೇಡ ಚಿಂತೆ ಮಾಡಬೇಡ ಅಂತಾರೆ, ಹಾಗಂದ್ರೆ ಏನು ರೀ ಅಂತಾಳೆ. ಈಗ ನಿನ್ನ ಮುಖ ಬಾಡ್ಯದಲ್ಲ, ನಗ್ತಾ ಇರಬೇಕಾದಂತಹ ಹುಡುಗಿ ನೀನು, ಆಟ ಆಡಿಕೊಂಡು ನಿನ್ನ ಫ್ರೆಂಡ್ಸ್ಗಳ ಜೊತೆ ಹರಟೆ ಹೊಡ್ಕೊಂಡು ಸ್ಟಡಿ ಮಾಡಿಕೊಂಡು ಹೀಗೆಲ್ಲ ಇರಬೇಕಾದಂಥ ಹುಡುಗಿ, ನೀ ಮುಖ ಬಾಡ್ಸ್ಕೊಂಡು ಕೂತಿಯಲ್ಲ, ಅದಕ್ಕೆ ನಿಮ್ಮ ಮನ್ಯಾಗ ನೀ ಏನೋ ಚಿಂತೆ ಮಾಡ್ತಾ ಇದ್ದೀಯೇನೋ ಅಂದ್ಕೊಂಡಿದ್ದಾರೆ. ನಿನ್ನ ಚಿಂತೆ ಏನಮ್ಮ? ಎಸ್ ಎಲ್ ಸಿ ಈ ವರ್ಷ ಹೆಂಗೆ ಪಾಸ್ ಮಾಡಬೇಕು, ಡಿಸ್ಟಿಂಕ್ಷನ್ ಹೆಂಗೆ ತೊಗೋಬೇಕು, ಹೆಚ್ಚು ಮಾರ್ಕ್ಸ್ಗಳನ್ನು ಹೆಂಗೆ ಪಡ್ಕೋಬೇಕು ಅನ್ನೋದನ್ನು ನೀನು ವಿಚಾರ ಮಾಡ್ತಿರ್ತಿ ಅಲ್ಲ? ಓಕೆ, ಯೋಚನೆ ಮಾಡೋದು ತಪ್ಪೇನಲ್ಲ, ಆ ರೀತಿ ಆ್ಯಂಬಿಷನ್ಸ್ ಇಟ್ಕೊಳ್ಳೋದು ಬಹಳ ಒಳ್ಳೆಯದು. ಆದರೆ ನೀ ಅದೇ ವಿಷಯವನ್ನು ಇಡೀ ದಿನ, ಇಡೀ ವಾರ, ಇಡೀ ತಿಂಗಳ, ಇಡೀ ವರ್ಷ ಬಹಳ ಆಳವಾಗಿ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಹೆದರ್ಕೊಂಡು ಕೊರಗಿ ಮರುಗಿ ಅದೇನೋ ಮಾಡ್ಕೊಂಬಿಟ್ಟಿಯಲ್ಲ ಈಗ ಮುಖ, ಈ ರೀತಿ ಮಾಡೋದಕ್ಕೆ ಚಿಂತೆ. ಒಂದು ವಿಷಯ, ಒಬ್ಬ ವ್ಯಕ್ತಿ, ಒಂದು ವಸ್ತು ಯಾವುದ್ರ ಕುರಿತಾಗಿ ಬಹಳ ಆಳವಾಗಿ ಯೋಚನೆ ಮಾಡೋದಕ್ಕೆ ಒಂದು ಸತಿ ಯೋಚನೆ ಮಾಡಿದ್ರೆ ತಪ್ಪಲ್ಲ, ಎರಡು ಸತಿ ಮಾಡಿದ್ರೂ ತಪ್ಪಲ್ಲ, ಹತ್ತು ಸತಿ ಮಾಡಿದ್ರೂ ತಪ್ಪಲ್ಲ ಅಂದ್ಕೋ ವಾರದೊಳಗೆ. ಆದರೆ ಇಡೀ ದಿನ, ಇಡೀ ಕ್ಷಣ, ಇಡೀ ಸೆಕೆಂಡ್, ಇಡೀ ಮಿನಿಟ್ಸ್ಗಳು ಕೂಡ ಅದೇ ವಿಚಾರವಾಗಿ ಆಗ್ತದೋ ಇಲ್ಲೋ, ಆಗ್ತದೋ ಇಲ್ಲೋ, ನಾ ಏನು ಮಾಡಬಲ್ಲೆ, ಹೀಗೆಲ್ಲ ಒತ್ತಿ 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 ಹೃದಯದಿಂದ, ಮೆದುಳಿನಿಂದ, ಇಡೀ ನರನಾಡಿಗಳನ್ನು ಕೊಟ್ಟು, ಇಡೀ ಮೈ ಮನಗಳನ್ನೆಲ್ಲ ಅದಕ್ಕೆ ಕೊಟ್ಟು ಅದೇ ಒಂದು ವಿಷಯದಾಗ ಇದ್ಬಿಡ್ತೀವಲ್ಲ, ಅದನ್ನೇ ಚಿಂತೆ ಅಂತ ಕರೆಯೋದು. Face is index of the mind ಅಂತ ಹೇಳ್ತಾರೆ. ಯಾವಾಗ ಒಂದೇ ವಿಷಯ ಒತ್ತಿ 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 ಹೃದಯವನ್ನು ಒತ್ತಡಕ್ಕೆ ದೂಡ್ಬಿಡ್ತೀವಲ್ಲ, ಹೃದಯ ಪಂಪ್ ಮಾಡಿಸೋದನ್ನು ಮಾಡೋದನ್ನು ಕಡಿಮೆ ಮಾಡಿ, ಹೃದಯದ ಕೆಲಸ ಏನು? ಪಂಪ್ ಮಾಡಿ ರಕ್ತ ಸಂಚಾರ ಎಲ್ಲ ಕಡೆ ನಮ್ಮ ದೇಹಕ್ಕೆ ಕಳಿಸೋದಲ್ಲ, ಅದು ಕಡಿಮೆ ಆಗ್ಬಿಡ್ತದೆ ನೋಡಿರಿ. ಚಿಂತೆ ಮಾಡುವ ಒತ್ತಡ ಹೇರದೆ ಒಂದು ಹೃದಯದ ಮೇಲೆ ಒತ್ತಡ ಹೇರಿದ್ವಿ ಅಂತಂದರೆ ಹೀಗೆ ಒಂದೇ ವಿಷಯವನ್ನು ಒಳಗಿಟ್ಕೊಂಡು ಗಹನವಾಗಿ, ವಿಪರೀತವಾಗಿ, ಅತಿಯಾಗಿ ಆಲೋಚನೆ ಮಾಡ್ತಾ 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 ಇರ್ತೀವಲ್ಲ, ಅದು ಚಿಂತೆಯಾಗಿ ಕನ್ವರ್ಟ್ ಆಗ್ತದೆ. ಚಿಂತೆ ಬ್ಲಡ್ ಪ್ರೆಷರನ್ನು ಹೆಚ್ಚು ಕಡಿಮೆ ಮಾಡಿ ವೇರಿಯೇಷನ್ ಮಾಡ್ತದೆ.
ಆಮೇಲೆ ಹೃದಯದ ಒತ್ತಡ ಕೂಡ ಏರಿಳಿತ ಆಗ್ತದೆ, ನರನಾಡಿಗಳು ಸಹಿತ ಕಂಪಿಸೋಕೆ ಶುರು ಆಗ್ತವೆ, ದೇಹದ ಬೆವರು, ದೇಹ ನಡುவோಕೆ ಶುರು ಆಗ್ತದೆ, ಮಿದುಳು ಶಾರ್ಪ್ ಆಗಿರುವಂಥ ಮಿದುಳು ಕೆಲವೊಂದು ಸತಿ ಮಂದ ಆಗಬಹುದು, ಇನ್ನೂ ಶಾರ್ಪಾಗಿ ಏನೇನೋ ಅಡೆತಡೆಗಳು ಶ್ ಈ ತಲೆಯೊಳಗೂ ಕೂಡ ಬರ್ಬೋದು. ಎಲ್ಲವೂ ಅಂಗಾಂಗಗಳದಾವಲ್ಲ ಈ ಚಿಂತೆಯ ಪ್ರಕ್ರಿಯೆಯ ಒಳಗಾಗಿ ತಮ್ಮ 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 ಕೆಲಸ ಸರಾಗವಾಗಿ ಸಾಮಾನ್ಯವಾಗಿ ಮಾಡಬೇಕಾದಂಥ ಕೆಲಸವನ್ನು ಎಬ್ನಾರ್ಮಲ್ಲಾಗಿ ಮಾಡೋಕೆ ಶುರು ಮಾಡ್ತವೆ. ಚಿಂತೆಯ ಪರಿಣಾಮ ನೋಡ್ರಿ ಎಷ್ಟು ಘೋರದ, ರಕ್ತ ಸುಟ್ಟಾಗ್ತವೆ. ಪಂಪ ಏನು ಹೃದಯ ಪಂಪ್ ಮಾಡೋದನ್ನು ಕಡಿಮೆ ಮಾಡ್ತಂದರೆ ರಕ್ತ ಸಂಚಾರ ಕಡಿಮೆ ಆಗ್ತದೆ. ಎಲ್ಲ ಬರ್ನ್ ಬರ್ನ್ ನೀರು ಏನು ಕುಡಿಯೋಂಗಿಲ್ಲ, ತಿನ್ನೋಂಗಿಲ್ಲ, ಚಿಂತೆಯೊಳಗೆ ಕೂತ್ಕೋತೀವಿ ಅಂತಂದಾಗ ಎಲ್ಲವೂ ಸ್ಥಗಿತ ಆಗಿ ಶರೀರದ ಮೇಲೆ ಚಿಂತೆಯ ಪರಿಣಾಮ ಬಹಳ ಘೋರವಾಗಿರ್ತದೆ. ಅದಕ್ಕೆ ಹೇಳೋದು ಚಿತೆಗೂ ಚಿಂತೆಗೂ ಒಂದು ಸೊನ್ನೆ ಅಷ್ಟೇ ವ್ಯತ್ಯಾಸ ಅಂತ ಹೇಳಿ. ಚಿತೆ ಜೀವಂತವಾಗಿ ಸಾರಿ ಸತ್ತ ಹೆಣವನ್ನು ಸುಡ್ತದೆ ಚಿತೆ ಎಲ್ಲ ಬೆಂಕಿ. ಈ ಚಿಂತೆ ಅನ್ನುವಂಥದ್ದು ಸಶರೀರವನ್ನೇ ಸುಟ್ಟಾಕ್ತದೆ, ಜೀವಂತ ಶರೀರವನ್ನೇ ಸುಟ್ಟಾಕ್ತದೆ. ಆದ್ದರಿಂದ ಅತಿಯಾದ ಆಲೋಚನೆ ಅಥವಾ ಚಿಂತೆ ಮಾಡೋದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಚಿಂತೆಯಿಂದ ಮುಖ ಬಾಡ್ದಂಗೆ ಅನ್ನಿಸ್ತದ. ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ ಅಂತಾರೆ. ಸದಾ ಸಂತೋಷವಾಗಿರೋದಕ್ಕೆ ಕೊಡಬೇಕಲ್ಲ ಪರಿಸ್ಥಿತಿಗಳು, ಸನ್ನಿವೇಶಗಳು, ವ್ಯಕ್ತಿಗಳು, ವಸ್ತುಗಳು. ಏನೋ ಆಸೆ ಪಡ್ತೀವಿ ವಸ್ತುವಿಗೆ, ಯಾವುದೋ ವ್ಯಕ್ತಿಯನ್ನು ಆಸೆ ಪಡ್ತೀವಿ, ಏನನ್ನೋ ನೋಡಬೇಕು ಅಂದ್ಕೋತೀವಿ, ಏನನ್ನೋ ಮಾಡಬೇಕು ಅಂದ್ಕೋ, ಸಾವಿರಾರು ವಿಷಯಗಳು ತಲೆ ತಿಂದು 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 ಶರೀರದ ಮೇಲೆ ಅದರ ಪರಿಣಾಮ ಘೋರವಾಗಿರ್ತದೆ. ಆದ್ದರಿಂದ ಯಾವುದನ್ನು ಬಹಳ ತಲೆಗೆ ಹಚ್ಕೋಬಾರ್ದು ಅಂತ ಹಿರಿಯರು ಹೇಳ್ತಾರಪ್ಪ.